ನಮಸ್ಕಾರ ಫ್ರೆಂಡ್ಸ, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣಂತ. 5 ನಿಮಿಷದ ವಿಡಿಯೋ ಆಗಿರ್ತಾ, ವಿಡಿಯೋ ಎಂಡ್ವರೆಗೆ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಭಾಳ ಯೂಸ್ಫುಲ್ ಆಗ್ಬೋದು ಅಂತ ನಾನು ಭಾವಿಸಾಕತ್ತೀನಿ. ಸೊ ಏನಂತಂದ್ರೆ, ಇನ್ನು ನಾವು ಕ್ಯಾಂಟ್ರಿಂಗ್ ಮಾಡೋಣ ಅಂತೇಳಿ. ನಾವು ಅಂತಂದ್ರೆ ನಾನು ಮಾಡತ್ತಿಲ್ಲ, ನಮ್ಮ ತಂಗಿ ಮಾಡಕತ್ತಾಳ. ಆಕಿ ಸುಮಾರು ದಿವಸದಿಂದ ಕನಸದ ಒಂದು ಕ್ಯಾಂಟ್ರಿಂಗ್ ಮಾಡಬೇಕು ಅಂತೇಳಿ. ಸೊ ಅವಳು ಸಣ್ಣ ಪುಟ್ಟ ಎಲ್ಲ ಮಾಡ್ತಿದ್ಲು ಇಷ್ಟು ದಿವಸ. ಚಲೋ ಆಗಿ ಸುಮಾರು ದಿನ ಆಯ್ತು. ಆದರೆ ಇವಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋಣ ಅಂತ. ಹೆಂಗೂ ನಮ್ದು ಆನ್ಲೈನ್ ಬಿಸ್ನೆಸ್ ಐತಿ, ಇನ್ನೂ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿದರೆ ನಿಮಗೂ ಅನುಕೂಲ ಆಗ್ತೈತಿ. ಇದು ಜಾಸ್ತಿ ಪಬ್ಲಿಸಿಟಿ ಇಲ್ಲ, ನಾವು ಎಲ್ಲಿನೂ ಹೇಳ್ಕೊಂಡಿರಲಿಲ್ಲ ಇದನ್ನು ನಾವು ಮಾಡ್ತಾಯಿದ್ದೀವಿ ಅಂತೇಳಿ. ಅಂದರೆ ನಾನು ಮಾಡ್ತಾಯಿಲ್ಲ, ನಮ್ಮ ತಂಗಿನೇ ಮಾಡ್ತಾ ಇರೋದು. ನಮ್ಮ ಕಾಸು ನಮ್ಮ ತಂಗಿನೇ ಮಾಡ್ತಾ ಇರೋದು. ಕ್ಯಾಂಟ್ರಿಂಗ್ ಅಂದ್ರೆ ಅಲ್ಲಿ ಏನೇನು ಸಿಗುತ್ತೆ ಅಂತಂದರೆ, ಸೊ ನೀವು ಮನೆಯಲ್ಲೇ ಕೂತ್ಕೊಂಡು ತರಿಸ್ಕೋಬೋದು. ಈಗ ಹೆಂಗೆ ಸೀರೆನ ತರಿಸ್ಕೊತೀರೋ ಆರ್ಡ್ರ್ ಕೊಟ್ಟು, ಹಾಗೆ ನೀವು ಕೂಡ ತರಿಸ್ಕೋಬೋದು. ಯಾರೆಲ್ಲ ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ, ಚಟ್ನಿ ಪುಡಿನ ಮಿಸ್ ಮಾಡ್ಕೊಳಕತ್ತೀರೋ, ಸೊ ಹೋಳ್ಗೆ, ಶೇಂಗಾ ಹೋಳ್ಗೆ ಮಿಸ್ ಮಾಡ್ಕೊಳಕತ್ತೀರೋ, ಒಬ್ಬಟ್ಟು ಹೋಳ್ಗೆನ ಮಿಸ್ ಮಾಡ್ಕೊಳಕತ್ತೀರೋ, ಸೊ ಅದನ್ನೆಲ್ಲ ನೀವು ಆರ್ಡ್ರ್ ಕೊಟ್ಟು ತರಿಸ್ಕೋಬೋದು. ಇವ್ರದ್ದು ಬೆಂಗಳೂರಲ್ಲಿ ಲೊಕೇಟ್ ಆಗಿರೋವಂಥದ್ದು, RT ನಗರಲ್ಲಿ ಇರೋವಂಥವ್ರು. ನೀವು ಓಕೆ ಮನೆಗೆ ಹೋಗಿ ತೊಗೊಂಬರ್ತೀನಿ ಅಂದರೆ RT ನಗರಲ್ಲಿ ತಳಗಡೆ ಲೊಕೇಶನ್ ಹಾಕಿರ್ತೀನಿ ಇಡೋ ತಳಗಡೆ ನಾನು. ಅಲ್ಲಿ ಹೋಗಿ ಅಲ್ಲೇ ಹೋಗಿ ತೊಗೊಂಬರ್ತೀನಿ ಅಂದರೆ ತೊಗೊಂಬರ್ಬೋದು. ಅಂದರೆ ಕಾಲ್ ಮಾಡಿ ಹೋಗ್ಬೇಕಾಗತ್ತೆ. ಎನಿ ಕಂಡೀಷನ್ ಒಂದು 2 ತಾಸು ಮುಂಚೆ ಆದರೂ ಅವ್ರಿಗೆ ಹೇಳಿರ್ಬೇಕಾಗತ್ತೆ ನೀವು. ಇನ್ನು ಬಲ್ಕ್ ಅಲ್ಲ ಆರ್ಡ್ರಲ್ಲಿ ಇನ್ನು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಟ್ನಿ ಪುಡಿ, ಇನ್ನು 20-30 ಆಗಿರ್ಬೋದು, 40 ರೊಟ್ಟಿ ಆಗಿರ್ಬೋದು, ಇನ್ನು 50 ರೊಟ್ಟಿ ಆಗಿರ್ಬೋದು, ಇನ್ನು 100 ರೊಟ್ಟಿ ತನಕ ಕೂಡ, 200 ರೊಟ್ಟಿ ತನಕ ಅವರು ಕೂಡ ಸಣ್ಣ ಪುಟ್ಟ ಫಂಕ್ಷನ್ ಕೂಡ ಅವ್ರು ಮಾಡಿ ಕೊಡ್ತಾರೆ, ಪಾರ್ಸಲ್ ಕೂಡ ಕಳಿಸ್ತಾರೆ. ಇನ್ನು ಔಟ್ ಆಫ್ ಸ್ಟೇಟ್ ಜಾಸ್ತಿ ವಿಡಿಯೋ ನೋಡೋದು ಡೆಲ್ಲಿ. ನಮ್ಮದು ವಿಡಿಯೋಸ್ ಜಾಸ್ತಿ ವಿಡಿಯೋಸ್ ಡೆಲ್ಲಿ ಒಳಗೆ ನೋಡ್ತಾರೆ, ಮತ್ತು ಗುಜರಾತ್ ಒಳಗೆ ನೋಡ್ತಾರೆ. ಇನ್ನು ಜಾಸ್ತಿ ಅಂತಂದ್ರೆ ಇನ್ನು ಮಹಾರಾಷ್ಟ್ರ ಜಾಸ್ತಿ ನೋಡ್ತಿರ್ತಾರೆ. ಯಾಕಂದ್ರೆ ನಮ್ಗೆ ಜಾಸ್ತಿ ಪಾರ್ಸಲ್ ಹೋಗೋದೇ ಮಹಾರಾಷ್ಟ್ರ, ಇನ್ನು ಡೆಲ್ಲಿ ಹಂಗೆ ಹೋಗ್ತಾವೆ ನಾವು. ನಿಜ ಫ್ರೆಂಡ್ಸ್, ಬೇಕಾದ್ರೆ ನಾನು ನಂಬಲ್ಲ. ಸೊ ಡೆಲ್ಲಿಗೆ ಜಾಸ್ತಿ, ಮಹಾರಾಷ್ಟ್ರಕ್ಕೆ ಜಾಸ್ತಿ ಹೋಗ್ತಾವೆ ನಮ್ಮ ಪಾರ್ಸಲ್. ತಮಿಳ್ನಾಡಿಗೆಲ್ಲ ಹೋಗ್ಬಿಡ್ತಾವೆ ಪಾರ್ಸಲು. ಅಲ್ಲೆಲ್ಲ ನಮ್ಮ ರೊಟ್ಟಿನ ತೊಗೊಂಡು ಕರ್ನಾಟಕದವ್ರು ಅಲ್ಲಿರ್ತಾರಲ್ವ, ಹಾಗಾಗಿ ಆರ್ಡ್ರ್ ಮಾಡ್ಕೊತಿರ್ತಾರೆ. ಸೊ ಅಲ್ಲಿ ಇದ್ದಂಥವ್ರಿಗೆ ಪಾರ್ಸಲ್ ಮುಖಾಂತರ ನಾವು ತಲುಪಿಸ್ತೀವಿ. ಕಟಕ್ ರೊಟ್ಟಿ ಆಯಿತಾ, ಕಟಕ್ ರೊಟ್ಟಿ ನಿಮ್ಗೆ ಗೊತ್ತಾಯಿತು. ಉತ್ತರ ಕರ್ನಾಟಕ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಇನ್ನು ಎಳ್ಳಚ್ಚಿದ ರೊಟ್ಟಿ, ಇನ್ನು ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಬಂತು, ಹುಚ್ಚ ಚಟ್ನಿ ಬಂತು, ಗುರೆಳ್ಳು ಚಟ್ನಿ ಮತ್ತು ಒಳಬಸ್ ಅಗಸಿ ಚಟ್ನಿ, ಚಟ್ನಿ ಒಳಗೆ ಎಲ್ಲ ರೀತಿ ಚಟ್ನಿ ಕೂಡ ಅವ್ರು ಮಾಡಿಕೊಡ್ತಾರೆ. ಸೊ ಅದಕ್ಕೆ ಆದಂಥ ರೇಟ್ ಕೂಡ ಇರುತ್ತೆ. ಇನ್ನು ಪಾರ್ಸಲ್ ಕಳಿಸೋದಾತಂದರೆ ಸೊ ಬಲ್ಕಲ್ಲಿ ಕೂಡ 200 ರೊಟ್ಟಿವರೆಗೂ ಅವ್ರು ಕೊಡ್ತಾರೆ. ಇನ್ನು ಶೇಂಗಾ ಹೋಳ್ಗೆ, ಇನ್ನು ಅದನ್ನೆಲ್ಲ ಮಾಡಬೇಕು. ಶೇಂಗಾದ ಹೋಳ್ಗೆ, ಒಬ್ಬಟ್ಟು ಹೋಳ್ಗೆ. ಒಬ್ಬಟ್ಟು ಹೋಳ್ಗೆ ಅಂತಂದರೆ ಇನ್ನು ಅಲ್ಲೇ ಸಣ್ಣ ಪುಟ್ಟ ಫಂಕ್ಷನ್ ಇರುತ್ತಲ್ಲ, ಬೆಂಗಳೂರಲ್ಲಿ ಇದ್ದವರಿಗೆ ಮಾತ್ರ ಇದು, ಆಯಿತಾ.
ಇನ್ನು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಇನ್ನು ಚಟ್ನಿ ಪುಡಿ ಎಲ್ಲಾದರೂ ಇರಿ ನೀವು, ಔಟ್ ಆಫ್ ಸ್ಟೇಟ್ ಆದರೂ ಇರಿ, ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇರಿ, ನಾವು ಪಾರ್ಸಲ್ ಮುಖಾಂತರ ಕಳಿಸ್ಕೊಡ್ತೀವಿ. ಯಾಕಂದ್ರೆ ಅದು ಹಾಳಾಗಂಗಿಲ್ಲ ಪಾರ್ಸಲ್ ಮುಖಾಂತರ ಕಳಿಸ್ಕೊಟ್ರೆ. ಮತ್ತು ಇದು ಹೂರ್ಣದೊಳಗೆ ಎಲ್ಲ ಮಾಡಿಬಿಟ್ರೆ ಹಾಳಾಗ್ತೈತಲ್ರಿ. ಆ ಹೂರ್ಣದೊಳಗೆ ಏನಾರ ಬೇಕು ಅಂತಂದರೆ ಬೆಂಗಳೂರಲ್ಲಿ ಇದ್ದವ್ರಿಗೆ ಸಣ್ಣ ಪುಟ್ಟ ಫಂಕ್ಷನ್ಗೆ ಮನೇಲಿ ಏನೂ ಮಾಡೋಕ್ಕಾಗಿಲ್ಲಪ್ಪ ನಮಗೆ. ಸೊ ಒಬ್ರು ಯಾರಾದರೂ ಜೆನ್ಯೂನಾಗಿ ಇನ್ನೂ ಒಳ್ಳೆ ಹೈಜೆನಿಕ್ಕಾಗಿ ಮಾಡಿಕೊಡೋರಿದ್ದರೆ ಅಂತ ನೀವು ಹುಡ್ಕಾಕತ್ತಿದ್ರೆ ತಳಗೆ ನಂಬರ್ ಕಾಣಿಸತ್ತೈತೆ ನೋಡಿರಿ, ಆ ನಂಬರ್ಗೆ ಕಾಲ್ ಮಾಡಿ ಅಡ್ವಾನ್ಸ್ ಆಗಿ ನೀವು ಬುಕ್ಕಿಂಗ್ ಮಾಡಿಕೊಂಡ್ರಿ ಅಂತ ಅಂದ್ರೆ ಸೊ ಅವ್ರು ಅವತ್ತಿನ ದಿನದೊಳಗೆ ನಿಮಗೆ ಮಾಡಿ ತಲುಪಿಸ್ತಾರೆ, ನಿಮ್ಮ ಮನೆಗೆ ತಲುಪಿಸ್ತಾರೆ. ಇಲ್ಲ ಅಂದರೆ ನೀವು ಹೋಗಿ ತರ್ತೀನಿ ಅಂದರೆ ಇದು ಅವ್ರಿರೋದು RT ನಗರ, ಲೊಕೇಶನ್ ಸಮೇತ ಹಾಕಿರ್ತೀನಿ. ಕಾಲ್ ನಂಬರ್ ಕೂಡ ಇರುತ್ತೆ, ಕಾಲ್ ಮಾಡ್ಕೊಂಡು ಹೋಗ್ಬೋದು. ಅಟ್ಲೀಸ್ಟ್ ಮೆಸೇಜ್ ಮಾಡಿಕೊಂಡು ನೀವು ಒಂದು ವಾರಕ್ಕಿಂತ ಮುಂಚೆ ಜಾಸ್ತಿ ಬಲ್ಕಲ್ಲ ಅದ್ರಲ್ಲಿ ಕೊಡ್ತೀವಿ ಅಂತಂದರೆ ಸೊ ಒಂದು ವಾರಕ್ಕಿಂತ ಮುಂಚೆ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗ್ತೈತಿ ನಿಮಗೆ. ಇನ್ನು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಇನ್ನು ಈ ಥರದ್ದು ಕರ್ಚಿಕಾಯಿ, ಶೇಂಗಾ ಹೋಳ್ಗೆ ಎಲ್ಲಾದರೂ ಇರಿ ಫ್ರೆಂಡ್ಸ್, ನೀವು ಔಟ್ ಆಫ್ ಸ್ಟೇಟ್ ಆದರೂ ಇಡೀ ಕರ್ನಾಟಕದಲ್ಲಾದರೂ ಇರಿ, ಎಲ್ಲಾದರೂ ಇರಿ. ಸೊ ಪಾರ್ಸಲ್ ಮುಖಾಂತರ ನೀವೆಲ್ಲಿ ಇರ್ತೀರೋ ಅಲ್ಲೇ ತಲುಪುತ್ತಾ. ಒಂದು ಸ್ವಲ್ಪ ಪಾರ್ಸಲ್ ಇದ್ದು ಇದಿರುತ್ತೆ, ಚಾರ್ಜ್ ಇರುತ್ತೆ, ಅದನ್ನು ನೀವು ಕೊಟ್ರಿ ಅಂತಂದರೆ ಸೊ ಎಲ್ಲಿ ನೀವು ಎಲ್ಲಿ ಅಂತೀರೋ ಅಡ್ರೆಸ್ ಕೊಡ್ತೀರೋ, ಈಗ ಹೆಂಗೆ ಸೀರೆ ಬಂದು ನಿಮ್ಮ ಮನೆಗೆ ತಲುಪ್ತವೆ ಹಂಗೆ ಇವು ಕೂಡ ತಲುಪ್ತಾವೆ. ಇನ್ನು ಹೂರ್ಣದ ಹೋಳ್ಗೆ ಬಂದರೆ ಇನ್ನು ಅಂದರೆ ಒಬ್ಬಟ್ಟು ಅಂತ ಹೇಳ್ತಾರೆ ಬೆಂಗಳೂರು ಕಡೆ ಎಲ್ಲ, ನಾವೆಲ್ಲ ಹೋಳ್ಗೆ ಅಂತ ಕರೆದು ಬಿಡ್ತೀವಿ. ಇನ್ನು ಬೆಂಗಳೂರಲ್ಲಿರೋವಂಥವ್ರಿಗೆ ಒಬ್ಬಟ್ಟು ಏನಾರು ಬೇಕಾಗಿತ್ತಂದ್ರೆ ಸೊ ದಯವಿಟ್ಟು ಅವರಿಗೆ ಇಂಥ ದಿನ ಫಂಕ್ಷನ್ ಐತಿ ನಮಗೆ ಇಷ್ಟು ಕೊಡಬೇಕು ಅಂತ ಅಂದ್ರೆ ಅವ್ರಿಗೆ ಆರ್ಡ್ರ್ ಕೊಟ್ರಿ ಅಂದ್ರೆ ಅವ್ರು ಅಷ್ಟು ಮಾಡಿ ನಿಮ್ಗೆ ಕೊಡ್ತಾರೆ. ಸಣ್ಣ ಪುಟ್ಟ ಫಂಕ್ಷನಿಗೂ ಕೂಡ, ಸಣ್ಣ ಪುಟ್ಟ ಅಂದ್ರೆ 100 ಜನ ಊಟಕ್ಕಾದರೂ ಅವರು ಮಾಡಿಕೊಡ್ತಾರೆ. ಇನ್ನು ನೋಡಿರಿ, ನಿಮಗೇನಾದ್ರು ಇನ್ ಕೇಸ್ ಬೇಕಂತಂದ್ರೆ ಕೆಳಗಡೆ ಏನು ಕಾಣಿಸತೈತಿ ನಂಬರ್, ಅದಕ್ಕೆ ಕಾಲ್ ಮಾಡಿ ವಿಚಾರಿಸ್ರಿ. ಏನು ರೇಟು ಎಲ್ಲ ಅವರೆಲ್ಲ ತಿಳಿಸ್ಕೊಡ್ತಾರೆ ಆಯಿತಾ. ಏನು ದೊಡ್ಡ ವಿಷಯ, ಉತ್ತರ ಕರ್ನಾಟಕದವ್ರು ನೋಡಕತ್ತಾಗ, ಸುತ್ತಮುತ್ತ ನಮ್ಮ ಊರಿನವ್ರು ನೋಡಕತ್ತಾಗ ಸೊ ಅನ್ಕೋಬೋದು. ಗೊತ್ತಿಲ್ಲ ನಿಮಗೆ ನಮ್ಮ ರೊಟ್ಟಿನ ನಮಗೆ ಭಾಳ ಸುಲಭವಾಗಿ ಸಿಕ್ಬಿಡ್ತಾವೆ, ಬೇರೆ ಕಡೆ ಹೋದವ್ರಿಗೆ ಗೊತ್ತದ ರೊಟ್ಟಿ ರುಚಿ ಏನಂತೇಳಿ. ಪಾಪ ಅವರು ರೊಟ್ಟಿ ಭಾಳ ಮಿಸ್ ಮಾಡ್ಕೊತಿರ್ತಾರೆ. ಅದಕ್ಕೋಸ್ಕರ ನಾವು ಕ್ಯಾಂಟ್ರಿಂಗ್ ಅಂದರೆ ಇವಾಗ ಸಣ್ಣ ಪುಟ್ಟ ಮಾಡಾಕತ್ತಿಲ್ಲ ನಮ್ದಾಗೆ, ಇನ್ನು ಬಲ್ಕಲ್ಲೇ ತೊಗೊಂಡ್ರಾಯ್ತು. ಇನ್ನು ಅದು ಕೂಡ ಪಾರ್ಸಲ್ ಮುಖಾಂತರ ಹೋದ್ರೆ ಇನ್ನು ಅವ್ರಿಗೂ ಅನುಕೂಲ ಆಗ್ತೈತಿ, ಇವ್ರು ಮಾಡೋರಿಗೂ ಕೂಡ ಅನುಕೂಲ ಆಗ್ತೈತಿ, ಕ್ಯಾಂಟ್ರಿಂಗ್ ಮಾಡೋರಿಗೆ ಕೂಡ. ಸೊ ನೋಡಿರಿ, ಈ ವಿಡಿಯೋನ ನೀವು ಸಪೋರ್ಟ್ ಮಾಡ್ತೀರಿ ಅಂದ್ಕೊಂಡು ವಿಡಿಯೋ ಮಾಡೀನಿ. ಸೊ ಸಪೋರ್ಟ್ ಮಾಡಿರಿ. ಯಾರಿಗ್ಯಾರಿಗೆಲ್ಲ ರೊಟ್ಟಿ, ಶೇಂಗಾ ಹೋಳ್ಗೆ, ಶೇಂಗಾ ಎಲ್ಲ ರೀತಿ ಚಟ್ನಿ ಪುಡಿ ಬೇಕು ಅಂದ್ರೆ ಕೆಳಗಡೆ ಏನು ಕಾಣಿಸತೈತಲ್ಲ ಆ ನಂಬರಿಗೆ ಕಾಲ್ ಮಾಡಿ ಸೊ ತಿಳ್ಕೊಬೋದು. ಮತ್ತು ನೀವು ಕೂಡ ಹೆಲ್ದಿ ಫುಡ್ ಏನೇನೆಲ್ಲ ತಿಳ್ಕೊಬೇಕು ಅಂತಂದರೆ, ಹೆಲ್ದಿಯಾಗಿರಬೇಕು ಅಂದರೆ ಏನೇನೆಲ್ಲ ಫುಡ್ ತಿನ್ನಬೇಕು ಅಂತಂದರೆ ಸೊ ಅವ್ರಿಗೆ ಕೂಡ ಸಜೆಷನ್ ಕೊಡ್ತಾರೆ, ಅವ್ರಿಗೆ ಕಾಲ್ ಮಾಡಿ ಮಾತಾಡ್ಬೋದು.
ಸೊ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ಯಾಕಂದ್ರೆ ಸಾಕಷ್ಟು ಜನ ಮನೆ ಬಿಟ್ಟು ದುಡಿಯಾಕಂತ ಹೊರಗೆ ಹೋಗಿರ್ತಾರೆ, ಬೆಂಗಳೂರು ಕಡೆ ಹೋಗಿರ್ತಾರೆ ಅಥವಾ ದುಬೈಗೆ ಹೋಗಿರ್ತಾರೆ, ಬೇರೆ ಕಡೆ ಔಟ್ ಆಫ್ ಸ್ಟೇಟ್ ಹೋಗಿರ್ತಾರೆ. ಸೊ ಅವರೆಲ್ಲ ಮಿಸ್ ಮಾಡ್ಕೊತಾರಲ್ಲ ನಮ್ಮ ರೊಟ್ಟಿನ, ಅದಕ್ಕೆ ಮಿಸ್ ಮಾಡ್ಕೊಬಾರ್ದು ಅಂತ ಟ್ರಾನ್ಸ್ಪೋರ್ಟ್ ಕೂಡ ಇಟ್ಬಿಟ್ಟಿವಿ ನಾವು. ಸೊ ಟ್ರಾನ್ಸ್ಪೋರ್ಟ್ ಮುಖಾಂತರ ನಿಮಗೆ ಬಂದು ತಲುಪ್ತಾವೆ ರೊಟ್ಟಿ, don't worry. ಅದ್ರದ್ದು ಒಂದು ಸ್ವಲ್ಪ ಚಾರ್ಜ್ ಇರ್ತದೆ, ಅದು ಕೊಟ್ಟರೆ ಸೊ ನೀವೆಲ್ಲಿರ್ತೀರ ಅಲ್ಲಿಗೆ ತಲುಪಿಸ್ತಾರೆ ಅವರು. ಸೊ ಇದು ಇತ್ತು. ಅವ್ರು ಮತ್ತೆ ಯಾರು ಏನು ಅನ್ಕೋಬೇಡ್ರಿ, ನಮ್ಮ ತಂಗಿನ ಅದಾಳಕಿ ಕಾಸ. ಸೊ ಅವಳು ಇರೋದು ಬೆಂಗಳೂರಲ್ಲಿ ಆಯಿತಾ, ಆಕೆ ಇರೋದು ಬೆಂಗಳೂರೊಳಗೆ. ಏನೋ ಮಾಡಾಕತ್ತಾಳ, ಹೆಲ್ಪ್ ಮಾಡಿರಿ ನೀವು ಬೇಕು ಅಂದರೆ ಮಾತ್ರ ಆಯಿತಾ. ಸೊ ಸುಮ್ಮನೆ ಅದು ಕೂಡ ಅನ್ನೆಸೆಸರಿ ನಂಬರ್ ಸಿಕ್ಕೈತಿ ಅಂತ ಅನ್ನೆಸೆಸರಿ ಕಾಲ್ ಆ್ಯಂಡ್ ಮೆಸೇಜ್ ಮಾಡೋಕೆ ಹೋಗ್ಬೇಡ್ರಿ. ಅನ್ನೆಸೆಸರಿ ಕಾಲ್ ಮೆಸೇಜ್ ಮಾಡಿದ್ರೆ ಅಂತಂದ್ರೆ ಸೊ ಅದಕ್ಕಾದಂಥ ನಾವು ಆ್ಯಕ್ಷನ್ ತೊಗೋಬೇಕಾಗತ್ತೆ. ನಿಮಗೆ ಬೇಕು ಅಂದರೆ ಮಾತ್ರ ಮಾಡಿ. ಸುಮ್ಮನೆ ಉಪ್ಪೆ ದುಪ್ಪೆ ಏನೋ ನಂಬರ್, ಲೇಡೀಸ್ ನಂಬರ್ ಸಿಕ್ಕೈತಿ ಅಂದ ತಕ್ಷಣ ಸೊ ಏನೋ ಕಾಲ್ ಮಾಡಿ ವಿಚಾರಿಸಿದ್ರಾಯ್ತು ಅಂತ ವಿಚಾರ್ಸೋಕ್ಕೇನೂ ಬಂದಿಲ್ಲ. ಸೊ ದಯವಿಟ್ಟು ಬೇಕು ಅಂತಂದ್ರೆ ಒಳ್ಳೆ ರೀತಿ ವಿಚಾರಿಸ್ತೀನಿ ಅಂದರೆ ಮಾತ್ರ ಸೊ ಕಾಲು ಮೆಸೇಜ್ ಮಾಡೋಕೆ ಹೋಗ್ಬೇಡ್ರಿ. ಅನ್ನೆಸೆಸರಿ ಮಾಡುವಂಥವ್ರಿಗೆ ಹೇಳತ್ತೀನಿ, ಯಾಕಂದ್ರೆ ಸುಮಾರು ಕಾಲ್ಸ್ ಸುಮ್ಮನೆ ಮಾಡಿ ಎಲ್ಲಿಗೆ ಬಂದೈತ್ರಿ, ಹ್ಯಾಂಗೆ ಬಂದೈತ್ರಿ ಕಾಲು, ನಿಮ್ಮ ಹೆಸರು ಏನು, ಹಂಗೆ ಹಿಂಗೆ ಅಂತ ಕೇಳಕತ್ತಾರ ಆಕಿಗೆ. ಸೊ ಅದಕ್ಕೆ ಏನಾರ ನೀವು ಆ ರೀತಿ ಏನಾರ ಕಾಲ್ ಮಾಡಂಗಿತ್ತಂದರೆ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಕಾಲ್ ಮಾಡಿ ಅನ್ನೆಸೆಸರಿ ನೀವು ಮಾತಾಡಿದ್ರಿ ಅಂದರೆ ನಾವು ಬೇರೆ ಆ್ಯಕ್ಷನ್ ತೊಗೋಬೇಕಾಗತ್ತೆ. ಸೊ ಕೇರ್ಫುಲ್ ಆಗಿರಿ, ಏಕೆಂದರೆ ಇದು ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನಂಬರ್ ಹಾಕಿವಿ ಅಂತಂದ್ರೆ ಸೊ ನೋಡಿ, ಏಕೆಂದರೆ ನಾವೆಲ್ಲದಕ್ಕೂ ತಯಾರಾಗಿರ್ತೀವಿ, ಆದರೆ ಹಿಂದೆ ಇರುವಂಥ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡೋಕೆ ನಾವು ತಯಾರಾಗಿ ಇದ್ದಲ್ಲೇ ನಾವು ನಂಬರ್ ಸೋಷಿಯಲ್ ಮೀಡ್ಯಾಕ್ಕೆ ಹಾಕಿರ್ತೀವಿ. ಸೊ ಕಾಲ್ ಮಾಡಬೇಕಾದ್ರೆ ಹುಷಾರಾಗಿ ಕಾಲ್ ಮಾಡಿರಿ. ಬೇಕು ಅನ್ನೋರಿಗೆ ಸುಮಾರು ನಮ್ಮ ವ್ಯೂವರ್ಸ್ಗಳದಾರ ಭಾಳ ಜನ, ಅದು ಖುಷಿ ಆಗ್ತೈತಿ ನಮಗೆ. ಅದೊಂದು ಕಾಲ್ ಮಾಡೆಲ್ಲ ವಿಚಾರಿಸ್ಕೊತಾರೆ, ಹೆಂಗೈತ್ರಿ ಮೇಡಮ್ ಹಂಗೆ, ನಮ್ಮ ಅಕ್ಕ ತಂಗಿಯರ್ಕಿಂತ ಜಾಸ್ತಿ ಪ್ರೀತಿ ಕೊಡ್ತಾರೆ, ಅದೊಂದು ಖುಷಿ ಆಗ್ತೈತಿ ನನಗೆ. ಇಂಥವು ಖಾಲಿ ಎಲ್ಲ ಕುಂತಿರ್ತಾವಲ್ಲ ಅಂಥವ್ರಿಗೆ ಹೇಳಕತ್ತೀನಿ, ಸುಮ್ಮನೆ ಲೇಡೀಸ್ಗಲ್ಲ ಆಯ್ತಾ ಇದು, ಲೇಡೀಸ್ಗೆ ಹೇಳಕತ್ತಿಲ್ಲ ನಾನು. ಲೇಡೀಸ್ ಅಂದ್ರೆ ಅರ್ಥ ಮಾಡ್ಕೋತಾರೆ, ಒಳ್ಳೆ ರೀತಿಯಿಂದ ಮಾತಾಡ್ತಾರೆ, ನಮಗೆ ಕೂಡ ಖುಷಿ ಆಗ್ತೈತಿ. ಇದು ಬೇರೆ ಬಾಯ್ಸ್ಗೆ ಸುಮ್ಮನೆ ಕುಂತಿರ್ತವೆ ನೋಡಿ ಉಪ್ಪೆ ದುಪ್ಪೆ, ಸುಮ್ಮನೆ ಲೇಡೀಸ್ ನಂಬರ್ ಐತಿ ಅಂತ ಸುಮ್ಮನೆ ಕಾಲ್ ಮಾಡೋ ಅಂಥವ್ರಿಗೆ ಹೇಳಕತ್ತೀನಿ ನಾನು. ಬೇರೆ ಆ್ಯಕ್ಷನ್ ತೊಗೋಬೇಕಾಗತ್ತೆ ನಾವು ಸುಮ್ಮನೆ ಉಪ್ಪೆ ದುಪ್ಪೆ ಕಾಲ್ ಮಾಡಿದರೆ. ಯಾಕಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಸೋಷಿಯಲ್ ಮೀಡ್ಯಾದಲ್ಲಿ ನಂಬರ್ ಹಾಕಿರ್ತಾರಂದ್ರೆ ಅದರಿಂದ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಅನ್ನೆಸೆಸರಿ ಕಾಲ್ ಮಾಡೋವಂಥವ್ರಿಗೆ ಕೂಡ ಏನು ಆ್ಯಕ್ಷನ್ ತೊಗೋಬೇಕಂತೇಳಿ ನಮಗೆ ಗೊತ್ತಿದ್ದಲ್ಲೇ ನಾವು ಕೂಡ ಸೋಷಿಯಲ್ ಮೀಡ್ಯಾಕ್ಕೆ ನಂಬರ್ ಹಾಕಿರ್ತೀವಿ, ಸುಮ್ಮನೆ ಅಂಕರು ಹಾಕಿರಂಗಿಲ್ಲ. ಸೊ ಇಷ್ಟ ಆಗಿತ್ತು ವಿಡಿಯೋ. ಬೇಕು ಅನ್ನೋರು ಬಾಯ್ಸ್ ಆಗಿರಲಿ ಲೇಡೀಸ್ ಆಗಲಿ, ಒಳ್ಳೆ ರೀತಿಯಿಂದ ನಿಮ್ಗೆ ರೊಟ್ಟಿ, ಚಟ್ನಿ ಪುಡಿ, ಫಂಕ್ಷನಕ್ಕೆ ಎಲ್ಲೇ ನಿಮಗೆ ಊಟ ಮಾಡೋಕ್ಕಾಗಿರ್ಬೋದು. ಸೊ ಬೇಕು ಅಂದರೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ. Thank you so much.